Hi, hello, Namaskara. Welcome back to my channel. So ಇವತ್ತಿನ ವಿಡಿಯೋ ಏನಂದರೆ, ಕೆನಡಾ ಸ್ಕೂಲ್ಗೂ ಇಂಡಿಯಾ ಸ್ಕೂಲ್ಗೂ ಏನು ವ್ಯತ್ಯಾಸ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲೆಲ್ಲ ಹೇಳ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೆನಡಾದಲ್ಲಿ ಬಂದು ಪಬ್ಲಿಕ್ school ಮಾತ್ರ ಇರುತ್ತೆ. ಪಬ್ಲಿಕ್ school ಅಂದರೆ ನೀವೇನು ಅಂದ್ಕೊಂಡಿದ್ದೀರಾ? ಲೈಕ್ ಬೆಂಗಳೂರಲ್ಲಿ ಇವಾಗ ಡೆಲ್ಲಿ ಪಬ್ಲಿಕ್ school ಆ ಥರ ಎಲ್ಲ ಇರುತ್ತಲ್ವ, ಆ ಥರ ಅಂದ್ಕೊಂಡಿದ್ದೀರಾ? ಆ ಥರದ್ದಲ್ಲ. ಪಬ್ಲಿಕ್ school ಅಂದರೆ ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ school ಮಾತ್ರ ಇರುತ್ತೆ ಇಲ್ಲಿ. ಪ್ರೈವೇಟ್ school ಅಂತ ಏನಿರಲ್ಲ. ಪ್ರೈವೇಟ್ school ಅಂತಂದರೆ ಕ್ಯಾಥಲಿಕ್ school ಇರುತ್ತೆ, ಬಟ್ ಅದರಲ್ಲಿ ಏನು ಫೀಸ್ ಇರಲ್ಲ, ಅದು ಫ್ರೀನೇ. ಅದು ತುಂಬ ಚೆನ್ನಾಗಿರುತ್ತೆ. ಕ್ಯಾಥಲಿಕ್ ಸ್ಕೂಲಲ್ಲಿ ಓದಿಸ್ಬೇಕು ಅಂದರೆ ಪೇರೆಂಟ್ಸ್ಗೆ ಯಾರಿಗಾದ್ರೂ ಒಬ್ರಿಗೆ ಫ್ರೆಂಚ್ ಬರಬೇಕು. ಇಲ್ಲಿನ ಸೆಕೆಂಡ್ ಲ್ಯಾಂಗ್ವೇಜ್ ಫ್ರೆಂಚ್. ಸೊ ಅದಕ್ಕೋಸ್ಕರ ಅದಕ್ಕೆ ಬರಲೇಬೇಕು, ಇಲ್ಲಾಂದರೆ ಅಲ್ಲಿ ಅಡ್ಮಿಷನ್ ಸಿಗಲ್ಲ. ಅದಕ್ಕೋಸ್ಕರ ಅಲ್ಲಿ ನಮ್ಮ ಇಂಡಿಯನ್ಸ್ಗೆ ಸ್ವಲ್ಪ ಕಷ್ಟ ಅಲ್ವಾ ಫ್ರೆಂಚ್ ಎಲ್ಲ ಬರೋದು, ಅದಕ್ಕೆ ಸ್ವಲ್ಪ ಕಷ್ಟನೇ ಅಲ್ಲಿ ಅಡ್ಮಿಷನ್ಸ್ ಸಿಗು ಸಿಗೋದು. ಇವಾಗಿನ ಹೊಸ್ದಾಗಿ ಬಂದಿರೋ ರೂಲ್ಸ್ ಇದೆಲ್ಲನೂ. ಅಲ್ಲಾದರೆ ಯೂನಿಫಾರ್ಮ್ ಎಲ್ಲ ಇರುತ್ತೆ, ಎಜುಕೇಷನ್ನು ತುಂಬ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಸೀಟ್ ಸಿಗೋದು ತುಂಬ ಕಷ್ಟ. ಎಲ್ಲರೂ ನಮ್ಮ ಇಂಡಿಯನ್ಸ್ ಎಲ್ಲ ಆದಷ್ಟು ಪಬ್ಲಿಕ್ ಸ್ಕೂಲ್ಗೆ ಹಾಕ್ತಾರೆ. ಸೊ ಪಬ್ಲಿಕ್ ಸ್ಕೂಲೆಲ್ಲ ಯಾವ ರೀತಿ ಇರುತ್ತೆ ಏನೋ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಇಲ್ಲಿ ಪಬ್ಲಿಕ್ school ಯಾವ ರೀತಿ ಅಂದರೆ, ಇವಾಗ ಇಂಡಿಯಾದಲ್ಲಿ nursery, L K G, U K G, first standard ಆ ರೀತಿ ಇರುತ್ತಲ್ವ, ಬಟ್ ಇಲ್ಲಿ ಆ ಥರ ಇರಲ್ಲ. Junior kindergarten, senior Kinder ಗಾರ್ಡನ್ನಿಂದ start ಆಗುತ್ತೆ. ಲೈಕ್ ಇವಾಗ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಬೇಕು. ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಜೂನಿಯರ್ ಕಿಂಡರ್ ಗಾರ್ಡನ್ಗೆ ಹಾಕ್ತಾರೆ. ಫೋರ್
ಫೋರ್ ಕಂಪ್ಲೀಟ್ ಆದಮೇಲೆ ಸೀನಿಯರ್ ಕಿಂಡರ್ ಗಾರ್ಡನ್ನು, ಫೈವ್ ಕಂಪ್ಲೀಟ್ ಆದಮೇಲೆ ಫಸ್ಟ್ ಗ್ರೇಡ್ಗೆ ಅಂದರೆ
ನರ್ಸರಿ, ಎಲ್ ಕೆ ಜಿ ಎಲ್ಲ ಇರುತ್ತಲ್ವ, ಅದೇ ರೀತಿ ನಮಗೆ ತ್ರೀ ಇಯರ್ಸ್ ಒಳಗಡೆ school ಕಳಿಸ್ಬೇಕು ಅಂದರೆ ಇಲ್ಲಿ ಮಾಂಟಿಸರಿ ಅಂತ ಇರುತ್ತೆ, ಅಲ್ಲಿ ಕಳಿಸ್ಬೋದು. ಬಟ್ ಅದರಲ್ಲಿ ಫುಲ್ಲು, ಬಟ್ ಅದಕ್ಕೆ ಫೀಸ್ ಎಲ್ಲ ಕಟ್ಟಬೇಕು. ಅದು ಮಾಮೂಲಿ ಡೇ ಕೇರ್ ಥರನೇ ಇರುತ್ತೆ. ಅದರಲ್ಲಿ ಮಾಮೂಲಿ ಬೆಳಿಗ್ಗೆಯಿಂದ ಯಾವ ರೀತಿ ಮಕ್ಕಳಿಗೆಲ್ಲ ಡೇ ಕೇರಲ್ಲಿ ನೋಡ್ಕೊತಾರೆ ಸೇಮ್ ಅದೇ ರೀತಿ ಇರುತ್ತೆ ಮಾಂಟಿಸರಿ ಅಂತ ಹೇಳ್ಬಿಟ್ಟು. ಬಟ್ ಯಾರೂ ಅದ್ರ ಕಳಿಸಲ್ಲ. ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಪಬ್ಲಿಕ್ ಸ್ಕೂಲ್ಗೆ ಹಾಕ್ತಾರೆ. ಫ್ರೀ ಫ್ರೀ ಅಲ್ವಾ ಎಲ್ಲನೂ, ಅದಕ್ಕೋಸ್ಕರ ಇಲ್ಲಿ ಪಬ್ಲಿಕ್ ಸ್ಕೂಲ್ ಹಾಕ್ತಾರೆ. ಇಲ್ಲಿ ಸ್ಕೂಲಲ್ಲಿ ಯಾವ ರೀತಿ ರನ್ ಆಗುತ್ತೆ ಅಂದರೆ, school ಆಗಲಿ ಹಾಸ್ಪಿಟಲ್ ಆಗಲಿ ಇಲ್ಲಿ ಕೆನಡಾದಲ್ಲಿ ಫ್ರೀ, ಯಾವುದೇ ರೀತಿಯ ಫೀಸ್ ಇರಲ್ಲ. ಸೊ ಎಲ್ಲ ಯಾವ ರೀತಿ ರನ್ ಆಗುತ್ತೆ ಅಂದರೆ, ನಾವು ಕಟ್ಟೋ ಟ್ಯಾಕ್ಸ್ ಟ್ಯಾಕ್ಸಿಂದಲೇ ಇಲ್ಲಿ school ಆಗಲಿ ಹಾಸ್ಪಿಟಲ್ಸ್ ಆಗಲಿ ಎಲ್ಲ ಗೌರ್ಮೆಂಟ್ ರನ್ ಮಾಡುತ್ತೆ. ಇಲ್ಲಿ ಕಿಂಡರ್ ಗಾರ್ಡನಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಎ ಬಿ ಸಿ ಡಿ ಸಹ ಹೇಳ್ಕೊಡಲ್ಲ. ಅದರಲ್ಲಿ ಫಸ್ಟ್ ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ ಅಂದರೆ, ಎಮರ್ಜೆನ್ಸಿ ಕಾಲ್, ಎಮರ್ಜೆನ್ಸಿ ನಂಬರ್ಗೆ ಯಾವ ರೀತಿ ಕಾಲ್ ಮಾಡಬೇಕು, ಆಮೇಲೆ ಪೇರೆಂಟ್ಸ್ ನಂಬರ್ಗೆ ಯಾವ ರೀತಿ ಕಾಲ್ ಮಾಡೋದು, ಪೇರೆಂಟ್ಸ್ ಮೊಬೈಲ್ ನಂಬರ್ ಕಳಿಸ್ತಾರೆ, ಆಮೇಲೆ ಮನೆ ಅಡ್ರೆಸ್ಸು ಹೇಳೋದು, ಪೇರೆಂಟ್ಸ್ ನೇಮ್ಸ್ ಎಲ್ಲ ಹೇಳೋದು. ಸೊ ಮಕ್ಕಳ ಹತ್ರ ಯಾವ ರೀತಿ ಇರಬೇಕು, ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು ಕಿಡ್ಸ್ ಬೇರೆಯವ್ರಿಗಾಗಲಿ, ಯಾವ ರೀತಿ ಇರಬೇಕು, ಏನು ಶೇರ್ ಮಾಡ್ಕೋಬೇಕು, ಏನು ಶೇರ್ ಮಾಡ್ಕೋಬಾರ್ದು, ಇಂಡಿಪೆಂಡೆಂಟಾಗಿ ಯಾವ ರೀತಿ ಇರಬೇಕು, ನಾವೆಲ್ಲನೂ ಎಲ್ಲ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಆ ಥರದ್ದೇ ಹೇಳ್ಕೊಡ್ತಾರೆ. ಆಗಲಿ ಕಿಂಡರ್ ಗಾರ್ಡನಲ್ಲಿ ಫಸ್ಟ್ ಗ್ರೇಡ್ವರೆಗೂ ಎ ಬಿ ಸಿ ಡಿ ಆ ಥರದ್ದು ಏನೂ ಹೇಳ್ಕೊಡಲ್ಲ ಇಲ್ಲಿನ ಸ್ಕೂಲುಗಳಲ್ಲಿ. ಇನ್ನು ಫಸ್ಟ್ ಗ್ರೇಡಿಗೆ ಬಂದಮೇಲೆ ಅಲ್ಲಿ ಎ ಬಿ ಸಿ ಡಿ ಆ ಥರ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಗ್ರೇಡ್ ಬರೋ ಅಷ್ಟೊತ್ತಿಗೆ ಫುಲ್ ಟೇಬಲ್ಸು, ಮಲ್ಟಿಪ್ಲಿಕೇಶನ್, ಸಬ್ಸ್ಕ್ರಿಪ್ಷನ್ಸ್ ಎಲ್ಲ ಬರುತ್ತೆ ಅಲ್ವಾ ಮಕ್ಕಳಿಗೆ. ಅಲ್ಲಿ ಇಲ್ಲಿ ಫಸ್ಟ್ ಗ್ರೇಡಲ್ಲಿ A B C D start ಮಾಡ್ತಾರೆ ಇಲ್ಲಿನ ಮಕ್ಕಳಿಗೆಲ್ಲನೂ. ಇಲ್ಲಿನ ಸ್ಕೂಲಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಇಂಟರ್ನೆಟ್ ಆಗಲಿ, ಎಲೆಕ್ಟ್ರಿಷಿಯನ್ ಆಗಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಪ್ಲೇ ಏರಿಯಾ ಆಗಲಿ, ಗೇಮ್ಸ್ ಆಡೋ ಗೇಮ್ಸ್ ಏರಿಯಾ ಆಗಲಿ ಎಲ್ಲ ಸರ ಇದ್ದು ತುಂಬ ಅನುಕೂಲ ಮಾಡಿರ್ತಾರೆ ಇಲ್ಲೆಲ್ಲನೂ. ಗೌರ್ಮೆಂಟ್ ಸ್ಕೂಲ್ ಇದೆಲ್ಲ ಇರೋ ಅನುಕೂಲ ನೋಡಿಬಿಟ್ಟು ಇದು ಯಾರು ನಂಬೋದೇ ಇಲ್ಲ, ಇದು ಗೌರ್ಮೆಂಟ್ ಸ್ಕೂಲ ಅಂತ ಯಾರು ನಂಬೋದೇ ಇಲ್ಲ, ಆ ರೀತಿ ಇರುತ್ತೆ. ಎಲ್ಲ ಥರದ ಫೆಸಿಲಿಟಿನೂ ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಇರುತ್ತೆ. ಸೊ ನಮ್ಮ ಇಂಡಿಯಾದಲ್ಲಿ ಪ್ರೈವೇಟ್ ಸ್ಕೂಲ್ಗಿಂತ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ ಎಲ್ಲನೂ. ಕೆನಡಾದಲ್ಲಿ ಟೀಚರ್ ರೇಷಿಯೋ ಸಹ ಜಾಸ್ತಿನೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂದರೆ ಫಿಫ್ಟೀನ್ ಮೆಂಬರ್ಸ್ಗೆ ಒಬ್ಬರು ಟೀಚರ್ ಅನ್ನೋ ಥರ, ಫಿಫ್ಟೀನ್ ಮೆಂಬರ್ಸ್ ಕಿಡ್ಸ್ಗೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲಿನ ಕಿಡ್ಸ್ಗೆ ಅಷ್ಟು ತುಂಬ ಜನಕ್ಕಾದರೆ ಟೀಚರ್ಸ್ ನೋಡ್ಕೊಳಕ್ಕಾಗಲ್ಲ, ಅವರು ತುಂಬ ಸ್ಟ್ರೆಸ್ ಫೀಲ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೂ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಮೆಂಬರ್ಸ್ಗೆ ಒಬ್ಬೊಬ್ರು ಟೀಚರ್ಗೆ ಇಡ್ತಾರೆ. ಇಲ್ಲಿ ಕೆನಡಾದಲ್ಲಿ ಎಜುಕೇಷನ್ ಎಲ್ಲ ಪ್ರಾಕ್ಟಿಕಲ್ ಆಗಿರುತ್ತೆ, ನಮ್ಮ ಇಂಡಿಯಾದಲ್ಲಿ ಎಜುಕೇಷನ್ ಎಲ್ಲ ಥಿಯರಿಟಿಕಲ್ ಆಗಿರುತ್ತೆ. ಅದು ಹೇಗಂದರೆ ಇವಾಗ ಫಾರ್ ಎಕ್ಸಾಂಪಲ್ ಒನ್ ಫ್ರೂಟ್ ಏನಾದರೂ ಮೇಲೆಯಿಂದ ಬಿದ್ದರೆ, ಸೊ ಇಂಡಿಯಾದಲ್ಲಿ ಯಾವ ರೀತಿ ಅದು ಬಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಅದ್ರ ಬಗ್ಗೆ ಎಲ್ಲ ಓದ್ಬಿಟ್ಟು ಹೋಗಿ ಎಕ್ಸಾಮ್ ಬರೀತಾರೆ. ಬಟ್ ಇಲ್ಲ ಆ ಥರ ಅಲ್ಲ, ಅದು ಯಾಕೆ ಬಿತ್ತು, ಹೇಗೆ ಬಿತ್ತು, ಯಾತಕ್ಕೆ ಬಿತ್ತು, ಈ ಥರ ಎಲ್ಲ ಪ್ರಾಕ್ಟಿಕಲ್ ಆಗಿರುತ್ತೆ ಇಲ್ಲೆಲ್ಲನೂ. ಥಿಯರಿಟಿಕಲಿ ತುಂಬ ಕಮ್ಮಿ ಇರುತ್ತೆ ಇಲ್ಲೆಲ್ಲ ಎಜುಕೇಷನ್ ಎಲ್ಲನೂ. ಬಟ್ ಕಂಪೇರಿಟಿವ್ಲಿ ಕೆನಡಿಯನ್ ಕಿಡ್ಸ್ಗಿಂತ ನಮ್ಮ ಇಂಡಿಯನ್ ಕಿಡ್ಸ್ಗೆ I Q level ಜಾಸ್ತಿ ಇರುತ್ತೆ. ಯಾಕಂದರೆ ನಾವು ಮನೆಯಲ್ಲಿ ಸಹ ಹೇಳ್ಕೊಡ್ತೀವಿ ನಮ್ಮ ಇಂಡಿಯನ್ ಕಿಡ್ಸ್ಗೆ, ಸ್ವಲ್ಪ ಓದು ಅದು ಯಾವ ರೀತಿ ಏನು ಅಂತೆಲ್ಲ ಹೇಳ್ಕೊಡ್ತೀವಿ. ಬಟ್ ಇಲ್ಲಿನ ಪೇರೆಂಟ್ಸು ಫೋರ್ಸ್ ಮಾಡಲ್ಲ ಮಕ್ಕಳಿಗೆ, ಇದು ನೀನು ಓದಲೇಬೇಕು, ನೀನು ಕಲೀಲೇಬೇಕು ಅಂತೇಳಿ ಫೋರ್ಸ್ ಮಾಡಿಸಲ್ಲ. ಅಕಸ್ಮಾತ್ ನಾವೇನಾದರೂ ಈ ಥರ ನೀವು ಹೇಳ್ಕೊಡ್ಬೋದಲ್ವಾ ಅಂತ ಏನಾದರೂ ಹೇಳ್ಕೊಟ್ರೆ ಅವ್ರಿಗೆ I Q level ಇರೋದಷ್ಟೇ, ಅವ್ರಿಗೆ I Q level ಎಷ್ಟಿರುತ್ತೋ ಅಷ್ಟು ಕಲಿತಾರೆ ಅಷ್ಟೇ, ಅಲ್ಲಿ ನಾವು ಫೋರ್ಸ್ ಮಾಡಬಾರ್ದು ಅಂತಲೇ ಹೇಳ್ತಾರೆ. ಇಲ್ಲಿನ ಟೀಚರ್ಸ್ ಅಷ್ಟೇ, ನಮ್ಮ ಪೇರೆಂಟ್ ನಾವೇನಾದರೂ ಇಂಡಿಯನ್ಸ್ ಪೇರೆಂಟ್ಸ್ ಎಲ್ಲ ಫುಲ್ ಟೀಚರ್ಸ್ಗಿಂತ ಮೊದಲೇ ಏನಾದರೂ ಎಲ್ಲ ಕಲ್ ಕಲ್ಸ್ ಎಲ್ಲ ಹೇಳ್ಕೊಟ್ಬಿಟ್ರೆ ಮಕ್ಕಳಲ್ಲಿ ಟೀಚರ್ಗಿಂತ ಮೊದಲೇ ಏನಾದರೂ ಆನ್ಸರ್ ಮಾಡಿದ್ರೆ ಟೀಚರ್ ನಮಗೆ ಕಂಪ್ಲೇಂಟ್ ಮಾಡ್ತಾರೆ. ಸೊ ನೀವು ಮನೆಯಲ್ಲಿ ಏನೂ ಹೇಳ್ಕೊಡ್ಬಾರ್ದು, ಮಕ್ಕಳಿಗೆ ಎಷ್ಟು I Q level ಇದೆ ಅಷ್ಟು ನಾವು ಕಲಿಸ್ತೀವಿ ಅಂತೇನೋ ಹೇಳ್ಕೊಡ್ತಾರೆ. ಸೊ ನಾವು ಫೋರ್ಸ್ ಮಾಡಬಾರ್ದು ಮನೆಯಲ್ಲಿ ಸಹ, ಏನು ಯಾವುದೇ ರೀತಿಯಾದ ಫೋರ್ಸ್ ಮಾಡಬಾರ್ದು ಮಕ್ಕಳಿಗೆ. ಇದು ಕೆನಡಾದಲ್ಲಿ ಸ್ಕೂಲು ತ್ರೀ ಭಾಗ ಇರುತ್ತೆ, ತ್ರೀ ಭಾಗ ಡಿವೈಡ್ ಮಾಡ್ತಾರೆ. ಅದು ಹೇಗಂದರೆ ಎಲಿಮೆಂಟರಿ ಒಂದು, ಮಿಡಲ್ ಮಿಡಲ್ ಒಂದು, high school ಒಂದು ಹೇಳ್ಬಿಟ್ಟು. ಸೊ ಎಲ್ ಎಲಿಮೆಂಟರಿ ಯಾವ ರೀತಿ ಇರುತ್ತೆ ಅಂದರೆ ಮಕ್ಕಳಿಗೆ ನಾರ್ಮಲಾಗಿ ಮಕ್ಕಳು ಹೋಗ್ತಾರೆ, ಆಟ ಆಡ್ತಾರೆ, ಬರ್ತಾರೆ, ಅವ್ರಿಗೆ ಹೋಮ್ ವರ್ಕ್ ಸಹ ಇರಲ್ಲ, ಎಕ್ಸಾಮ್ಸ್ ಅನ್ನೋದಿರಲ್ಲ. ಸೊ ಇವಾಗ ನನ್ನ ಮಗ ಸೆಕೆಂಡ್ ಗ್ರೇಡ್, ಅವ್ನಿಗೆ ಏನು ಹೋಮ್ವರ್ಕ್ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ಏನು ಹೇಳ್ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ಎಕ್ಸಾಮ್ಸ್ ಇಲ್ಲ, ಏನೂ ಇರಲ್ಲ. ಇಲ್ಲಿನ ಮಕ್ಕಳಿಗೆ ಎಕ್ಸಾಮ್ ಅನ್ನೋದೇ ಇರಲ್ಲ, ಅದೇ ರೀತಿ ಇರುತ್ತೆ. ಸೊ ಮಿಡಲ್ ಕ್ಲಾಸ್ ಬರೋ ಅಷ್ಟೊತ್ತಿಗೆ ಇದೇ ಮಕ್ಕಳು ನಾವು ಇಂಡಿಯಾದಲ್ಲಿ ಮಿಡಲ್ ಕ್ಲಾಸ್ ಸ್ಟೂಡೆಂಟ್ಸ್ಗೆ ಏನೇನು ಹೇಳ್ಕೊಟ್ಟಿರ್ತೀವಿ ಸೊ ಆ ಲೆವೆಲ್ಗೆ ಬಂದುಬಿಟ್ಟಿರ್ತಾರೆ. ಅದು ಯಾವಾಗ ಹೇಳ್ಕೊಡ್ತಾರೆ ಏನು ಅಂತಲೂ ಗೊತ್ತಿಲ್ಲ, ಕರೆಕ್ಟಾಗಿ ಆ ಲೆವೆಲ್ಗೆ ಬಂದುಬಿಟ್ಟಿರ್ತಾರೆ ಮಿಡಲ್ ಕ್ಲಾಸ್ ಬರೋಷ್ಟಕ್ಕೆ. ಬಟ್ ಎಲಿಮೆಂಟರಿಯಲ್ಲಿ ಏನೂ ಅಷ್ಟು ಫೋರ್ಸ್ ಪುಷ್ ಮಾಡಲ್ಲ, ಅವ್ರಿಗೆ ಎಜುಕೇಷನ್ ಬಗ್ಗೆ ಯಾವುದ್ರ ಬಗ್ಗೆನೂ ಅಷ್ಟು ಪುಷ್ ಮಾಡಲ್ಲ. ಅವ್ರು ಆಟ ಆಡ್ಕೊಂಡು ಆರಾಮಾಗಿ ಅವರು I Q level ಎಷ್ಟಿದೆ ಅಷ್ಟೇ ಕಲಿಬೇಕು ಅಂತ ಹೇಳ್ಬಿಟ್ಟು ಬಿಡ್ತಾರೆ.
ನೆಕ್ಸ್ಟ್ ಇಲ್ಲಿ high school ಯಾವ ರೀತಿ ಅಂತಂದರೆ ಅಪ್ ಟು ಟ್ವೆಲ್ವರೆಗೂ ಇರುತ್ತೆ high school ಅನ್ನೋದು. ಇವಾಗ ನಮ್ಮದ್ರಲ್ಲಿ ಇಂಡಿಯಾದಲ್ಲಿ ಟೆಂತ್ ಆದಮೇಲೆ ಪಿ ಯು ಸಿ ಇರುತ್ತಲ್ಲ, first P U C, second P U C, college ಅಂತ ಹೇಳ್ತೀವಿ ನಾವು. ಬಟ್ ಇಲ್ಲಿ ಕಾಲೇಜ್ ಅಂದರೆ ಪಿ ಯು ಸಿ ಆದಮೇಲೆ ಡಿಗ್ರಿಗೆ ಕಾಲೇಜ್ ಅಂತ ಹೇಳ್ತಾರೆ. ಪಿ ಯು ಸಿ ಆಗೋವರೆಗೂ ಇಲ್ಲಿ high school ಅಂತಲೇ ಹೇಳ್ತಾರೆ. ಸೊ ಇಲ್ಲಿನ ಜನ ಯಾವ ರೀತಿ ಅಂದರೆ ಪಿ ಯು ಸಿ ಆದಮೇಲೆ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊತಾರೆ. P U C P U C ಮುಗೀತು ಅಂದರೆ ಏನೋ ದೊಡ್ಡದಾಗಿ ಅಚೀವ್ ಮಾಡಿದ್ದೀವಿ ಅನ್ನೋ ಥರ ಸೆಲೆಬ್ರೇಷನ್ ಮಾಡ್ಕೊತಾರೆ. ನಮ್ಮ ಇಂಡಿಯಾದಲ್ಲಿ ನಾವು I A S I P S achieve ಮಾಡಿದ್ರು ಅಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊಳಲ್ಲ. ಬಟ್ ಇಲ್ಲಿನ ಜನ ಪಿ ಯು ಸಿ ಕಂಪ್ಲೀಟ್ ಆಗಿದ ತಕ್ಷಣ ಫುಲ್ ಫುಲ್ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ಕೊತಾರೆ. ರಿಲೇಟಿವ್ಸ್ಗೆಲ್ಲ ಕರೆದುಬಿಟ್ಟು ಪಿ ಯು ಸಿ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ತುಂಬ ಜನ ಮುಂದೆ ಡಿಗ್ರಿಗೆ ಹೋಗಲ್ಲ. ನಮ್ಗೆ ಇವಾಗ ನಮ್ಮದು ಪಿ ಯು ಸಿ ಆದಮೇಲೆ ಇಂಜಿನಿಯರಿಂಗು ಆ ಥರ ಎಲ್ಲ ಹೋಗ್ತಾರಲ್ಲ, ಇಲ್ಲೂ ಹೋಗ್ತಾರೆ ಇಂಜಿನಿಯರಿಂಗು ಅಂತ ಎಲ್ಲನೂ. ಬಟ್ ತುಂಬ ಜನ ಹೋಗಲ್ಲ. ಪಿ ಯು ಸಿಗೆ ಸ್ಟಾಪ್ ಮಾಡಿಬಿಟ್ಟು ಅವ್ರು ಜಾಬ್ ಮಾಡೋಕ್ಕೆ ಹೋಗ್ಬಿಡ್ತಾರೆ. ಜಾಬ್ ಮಾಡ್ಕೊಂಡು ಸ್ಯಾಲ್ರಿ ತಗೊಂಡು ಕಾರ್ ತಗೊಂಡು ಅವ್ರ ಲೈಫ್ ಅವ್ರು ಎಂಜಾಯ್ ಮಾಡ್ತಾ ಇರ್ತಾರೆ. ಪಿ ಯು ಸಿ ಆದಮೇಲೆ ಯಾರು ಕೇಳೋದು ಇಲ್ಲ, ನೀನು ಏನು ಮಾಡ್ತಾ ಇದ್ದೀಯ ಏನು ಅಂತ ಏನೂ ಕೇಳಲ್ಲ. ಸೊ ಬಟ್ ಅವ್ರಿಗೆಲ್ಲರಿಗೂ ಈ ಈ ಎಲಿಮೆಂಟರಿಂದ ಪಿ ಯು ಸಿಗೆ ಬರೋ ಅಷ್ಟೊತ್ತಿಗೆ ಎಲ್ಲ ಸ್ಕೂಲಲ್ಲಿ ಕಲ್ತು ಬಿಟ್ಟಿರ್ತಾರೆ. ಅಂದರೆ ಇಂಡಿಪೆಂಡೆಂಟಾಗಿ ಇಂಡಿಪೆಂಡೆಂಟಾಗಿ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಇರಬೇಕು, ನಾವು ಯಾರ ಸಹಾಯ ಇಲ್ದಿರಂಗೆ ಯಾವ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ತುಂಬ ಜನ ಪಿ ಯು ಸಿ ಆಗಿದ ತಕ್ಷಣ ಕಾಲೇಜ್ ಯಾರು ಯಾರೋ ಒಬ್ಬೊಬ್ರು ಹೋಗ್ತಾರೆ ಆಗಲಿ, ತುಂಬ ಜನ ಹೋಗೋದಿಲ್ಲ. ಪಿ ಯು ಸಿಗೆ ಸ್ಟಾಪ್ ಮಾಡಿಬಿಟ್ಟು ಜಾಬ್ ಮಾಡ್ತಾರೆ. ಅವ್ರಿಗೆ ಅಂಥ ಕಾರ್ ಬೇಕು ಅಂತ ಕಾರ್ಗಳು ತಗೊಂಡು ಓಡಾಡ್ಕೊಂಡು ಸುಮ್ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ತಾರೆ ಇಲ್ಲಿಂದೆಲ್ಲ. ನೆಕ್ಸ್ಟ್ ಹಾಗೆ ಇಲ್ಲಿ ಮಿಡಲ್ ಸ್ಕೂಲಿಂದ ಮಾರ್ಕ್ಸು ಎಕ್ಸಾಮ್ಸ್ ಎಲ್ಲ ಇರುತ್ತೆ. ಮಿಡಲ್ ಸ್ಕೂಲ್ವರೆಗೂ ಎಕ್ಸಾಮ್ಸ್ ಎಲ್ಲ ಆ ಥರದ್ದು ಏನಿರಲ್ಲ. ಅದು ಯಾವ ರೀತಿ ಅಂದರೆ ಇವಾಗ ಮಾರ್ಕ್ಸ್ ಅವ್ರಿಗೆ ಮಾರ್ಕ್ಸ್ ಬರುತ್ತೆ ಅಲ್ವಾ, ನಮ್ಮ ಇಂಡಿಯಾದಲ್ಲಿ ಎಲ್ಲರ ಮುಂದೆ ಮಾರ್ಕ್ಸ್ ಎಲ್ಲ ಹೇಳ್ತಾರಲ್ವ, ಬಟ್ ಇಲ್ಲ ಆ ಥರ ಹೇಳಲ್ಲ. ಇಲ್ಲಿ ಕೆನಡಿಯನ್ಸ್ಗೆ ಎರಡು ಪಾಯಿಂಟ್ ಇಷ್ಟ ಆಗಲ್ಲ. ಅದೇನಂದರೆ ಅವ್ರ ಸ್ಯಾಲ್ರಿ ಹಾಗೆ ಅವ್ರ ಮಾರ್ಕ್ಸ್. ಸ್ಯಾಲ್ರಿ ಅವ್ರಿಗೆ ಎಷ್ಟು ಸ್ಯಾಲ್ರಿ ಬರ್ತಾ ಇದೆ ಅಂತಲೂ ಕೇಳಬಾರ್ದು, ಹಾಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತಲೂ ಕೇಳಬಾರ್ದು. ಈ ಎರಡು ಪ್ಯಾಂಟ್ ಪಾಯಿಂಟ್ಸ್ ಮಾತ್ರ ಅವ್ರಿಗೆ ಇಷ್ಟ ಆಗಲ್ಲ. ಇವಾಗ ಸ್ಕೂಲಲ್ಲಾಗಲಿ ಮಾರ್ಕ್ಸ್ ಬಂದರೆ ಆ ಸ್ಟೂಡೆಂಟು, ಆ ಟೀಚರು, ಆ ಪೇರೆಂಟ್ಸ್ಗೆ ಅಷ್ಟು ಮಾತ್ರ ಗೊತ್ತಿರುತ್ತೆ. ಅಷ್ಟೇ ಆಗಲಿ ಎಷ್ಟು ಕ್ಲೋಸ್ ಫ್ರೆಂಡ್ ಆಗಲಿ ಯಾರೇ ಆಗಲಿ ಆ ಪಕ್ಕದವ್ರು ಇರೋರ್ಗೆ ಸಹ ಯಾರಿಗೂ ಗೊತ್ತಿರಲ್ಲ. ಇವಾಗ ಅವ್ನು ಇವಾಗ ಅವ್ನು ಯಾ ಆ ಹುಡುಗ ಯಾವ ರೀತಿ ಓದ್ತಾ ಇದ್ದಾನೆ ಏನು ಅಂತ ಹೇಳ್ಬಿಟ್ಟು ಆ ಪೇರೆಂಟ್ಸ್ ಕರೆಸ್ಬಿಟ್ಟು ಒಂದು ರೂಮಲ್ಲಿ ಮಗು, ಆ ಸ್ಟೂಡೆಂಟು, ಟೀಚರು, ಪೇರೆಂಟ್ ಇಷ್ಟು ಜನ ಕುತ್ಕೊಂಡು ಡಿಸ್ಕಸ್ ಮಾಡ್ತಾರೆ. ನಿಮ್ಮ ನಿಮ್ಮ ಮಗ ಈ ಲೆವೆಲಲ್ಲಿ ಇದ್ದಾನೆ, ಈ ರೀತಿ ಇದ್ದಾನೆ, ಇನ್ನು ಈ ರೀತಿ ಇಂಪ್ರೂವ್ ಆಗಬೇಕು, ಈ ರೀತಿ ಚೆನ್ನಾಗಾಗಿದ್ದಾನೆ ಅಂತ ಎಲ್ಲ ಆ ಟೀಚರ್ಸ್ಗೆ ಹೇಳ್ ಎಲ್ಲನೂ ಆ ಪೇರೆಂಟ್ಸ್ಗೆ ಹೇಳ್ತಾರೆ. ಅಷ್ಟೇ ಆಗಲಿ ಬೇರೆಯವ್ರಿಗೆ ಎಲ್ಲರ ಮುಂದೆನೂ ಅವ್ರ ಮಾರ್ಕ್ಸ್ ಯಾರೂ ಹೇಳೋದಿಲ್ಲ, ಯಾರು ಕೇಳೋದು ಇಲ್ಲ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಏನು ಅಂತೇಳಿ. ಹಾಗೆ ಇಲ್ಲಿನವರು ತುಂಬ ಜನ ಮಾರ್ಕ್ಸ್ ಮೇಲೆ ಡಿಪೆಂಡ್ ಆಗಲ್ಲ. ಏನೇ ಜಾಬ್ ಆಗಲಿ ಏನೇ ಆಗಲಿ ಮಾರ್ಕ್ಸ್ ಮೇಲೆ ಡಿ ಇವಾಗ ಸ್ಕೂಲಲ್ಲೆಲ್ಲನೂ ಮಾರ್ಕ್ಸ್ ಮೇಲೆ ಡಿಪೆಂಡ್ ಆಗಲ್ಲ. ನಿಮ್ಗೆ ಅಷ್ಟು ಮಾರ್ಕ್ಸ್ ಬಂದರೆ ಈ ಫಸ್ಟ್ ಕ್ಲಾಸು ಸೆಕೆಂಡ್ ಕ್ಲಾಸು ನೀನು ರ್ಯಾಂಕ್ ಬಂದಿದ್ಯಾ ಆ ಥರದ್ದೇನು ಇಲ್ಲಿ ಇಲ್ಲಿರೋದಿಲ್ಲ.
ಸೊ ಯಾರು ಮಾರ್ಕ್ಸ್ ಕೇರೇ ಮಾಡಲ್ಲ. ಇಲ್ಲ ಇವರು ಯಾವ ಲೆವೆಲಲ್ಲಿ ಇದ್ದಾರೆ ಏನು ಅಂತ ಯಾವ ರೀತಿ ಟೀಚರ್ ಮಾಡ್ ಡಿಸೈಡ್ ಮಾಡ್ತಾರೆ ಅಂದರೆ, ಆ ಒನ್ ಇಯರು ಅವ್ರು ಯಾವ ರೀತಿ ಓದಿದ್ದಾರೆ, ಯಾವ ರೀತಿ ಬಂದಿದ್ದಾರೆ ಅಂತ ಅದೆಲ್ಲ ನೋಡಿಬಿಟ್ಟು ಗ್ರೇಡ್ ಕೊಡ್ತಾರೆ ಅಷ್ಟೇ ಆಗಲಿ. ಇವ್ನಿಗೆ ಇಷ್ಟು ಮಾರ್ಕ್ ಬಂದಿದೆ, ಇವ್ನು ಫಸ್ಟ್ ಗ್ರೇಡ್, ಇವ್ನು ಫಸ್ಟ್ ಕ್ಲಾಸ್, ಇವ್ನು ಸೆಕೆಂಡ್ ಕ್ಲಾಸ್ ಅಂತ ಆ ಥರದ್ದೇನು ಇಲ್ಲಿ ಮಾರ್ಕ್ಸ್ ಏನು ಕೊಡಲ್ಲ. ಅದು ಅಲ್ಲದೆ ಇಲ್ಲಿ ಯಾರು ಮಾರ್ಕ್ಸ್ ಅಷ್ಟು ಕೇರ್ ಮಾಡೋದು ಇಲ್ಲ. ನಮ್ಗೆ ಅಷ್ಟು ಬಂದಿದೆ ಮಾರ್ಕ್ಸ್, ಇಷ್ಟು ಬಂದಿದೆ ಅಂತ ಯಾರು ಮಾರ್ಕ್ಸ್ ಕೇರ್ ಮಾಡೋದು ಇಲ್ಲ. ಇಲ್ಲಿನ ಮಕ್ಕಳಿಗೆ ಯಾರಿಗೂ ಮನೆಗೆ ಹೋಮ್ವರ್ಕ್ ಅನ್ನೋದು ಕೊಡಲ್ಲ. ಸೊ ಏನಾದರೂ ಅವ್ರ ಪ್ರಾಜೆಕ್ಟ್ ಏನಾದರೂ ಮಾಡಿದರೆ ಆ ಥರದ್ದೊಂದು ಪೇಪರ್ ಕೊಡ್ತಾರೆ ಅಷ್ಟೇ ಆಗಲಿ, ಹೋಮ್ವರ್ಕ್ ಅನ್ನೋದು ಮಕ್ಳು ಕೊಡಲ್ಲ. ಬುಕ್ಸು ಅಷ್ಟೇ, ನಾವೇನು ಕೊಡೋ ಆಗಿಲ್ಲ. ಸೊ ಸ್ಕೂಲಿಂದನೇ ಅವ್ರು ಪ್ರೊವೈಡ್ ಮಾಡ್ತಾರೆ ಬುಕ್ಸ್ ಬುಕ್ಸು ಪೆನ್ಸು, ಕಲ್ ಕಲರ್ ಪೆನ್ಸ್ ಎಲ್ಲ ಏನೇನು ಬೇಕೋ ಎಲ್ಲ ಸ್ಕೂಲಿಂದನೇ ಕೊಡ್ತಾರೆ. ನಾವೇನು ಕೊಡೋ ಕೆಲಸ ಇಲ್ಲ ಎಲಿಮೆ ಎಲಿಮೆಂಟರಿ ಸ್ಟೂಡೆಂಟ್ಸ್ಗೆ. ಸೊ ನನ್ನ ಮಗ ಇವಾಗ ಅವ್ನ ಬ್ಯಾಗಲ್ಲಿ ಏನೂ ಇರಲ್ಲ. ನಾನು ಆಲ್ರೆಡಿ ಒಂದ್ಸಲ ಒಂದು ವಿಡಿಯೋ ಮಾಡಿದ್ದೀನಿ, ಬಾ ಬ್ಯಾಗಲ್ಲಿ ಏನಿರುತ್ತೆ, ಇಲ್ಲಿ ಕೆನಡಾ school ಬ್ಯಾಗಲ್ಲಿ ಏನಿರುತ್ತೆ ನೋಡಿ ಅಂತ ಹೇಳ್ಬಿಟ್ಟು. ನೀವೇ ನೋಡಿದ್ದೀರ, ತುಂಬ ಜನ ನೋಡಿದ್ದೀರ. ಅದರಲ್ಲಿ ಏನೂ ಇರಲ್ಲ ಬ್ಯಾಗಲ್ಲಿ, ಬರೀ ಲಂಚ್ ಬಾಕ್ಸ್ ಒಂದಿರುತ್ತೆ. ಹೋಮ್ವರ್ಕ್ ಅನ್ನೋದೇ ಇವ ಇರಲ್ಲ ಇಲ್ಲಿನ ಮಕ್ಕಳಿಗೆ. ಇಲ್ಲಿನ ಸ್ಕೂಲಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ನಾನು ಆಲ್ರೆಡಿ school ತೋರಿಸಿದ್ದೀನಿ, ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇಲ್ಲಿ ಬ್ಲ್ಯಾಕ್ ಬೋರ್ಡ್ ಇರಲ್ಲ, ವೈಟ್ ಬೋರ್ಡ್ ಇರುತ್ತೆ. ಅದು ಅಲ್ಲದೆ ಇವ್ರಿಗೆಲ್ಲನೂ ಎಲ್ಲ ವರ್ಕ್ ಸಿಸ್ಟಮಲ್ಲೇ ವರ್ಕ್ ಮಾಡೋದು, ಹೋಮ್ವರ್ಕ್ ಮಾಡೋದೆಲ್ಲ ಸಿಸ್ಟಮಲ್ಲೇ ಹೇಳ್ಕೊಡ್ತಾರೆ. ಇನ್ನು ಮಿಡಲ್ ಕ್ಲಾಸ್ಗೆ ಹೋದ್ಮೇಲೆ ಫೋ ಮೊಬೈಲೆಲ್ಲ ಅಲೋ ಇರುತ್ತೆ. ಮಿಡಲ್ ಕ್ಲಾಸ್ ಸ್ಟೂಡೆಂಟ್ಸ್ ಮೊಬೈಲೆಲ್ಲ ತಗೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಯಾವ ರೀತಿ ಅಂದರೆ, ನಮ್ಮ ನಮ್ಮ school ಚೆನ್ನಾಗಿದೆ, ನಿಮ್ಮ school ಚೆನ್ನಾಗಿಲ್ಲ ಅಂತ ಹೇಳಿ ಆ ಥರದ್ದು ಯಾವುದೇ ರೀತಿಯಾದ ಪ್ರಮೋಟ್ ಮಾಡ್ಕೊಳಲ್ಲ ಇಲ್ಲಿನ ಗೌರ್ಮೆಂಟು. ಯಾವ ರೀತಿ ಅಂದರೆ, ನಮ್ಮ ಮುನ್ಸಿಪಾಲ್ಟಿ ಹಂಗಂದರೆ ನಮ್ಮ ಏರಿಯಾಗೆ ಒಂದು ಏರಿಯಾಗೆ ಒಂದು school ಇರುತ್ತೆ. ಸೊ ಆ ಏರಿಯಾದಲ್ಲಿರೋರು ಅದೇ ಸ್ಕೂಲ್ಗೆ ಕಳಿಸ್ಬೇಕು. ಲೈಕ್ ಇಂಡಿಯಾದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ನಂಗೆ ಯಾವ school ಚೆನ್ನಾಗಿರುತ್ತೆ, ಯಾವ ರೇಟಿಂಗ್ ಎಲ್ಲ ಯಾವ ರೀತಿ, ಯಾವ school ಚೆನ್ನಾಗಿದೆ ಅಂತೆಲ್ಲ ನೋಡಿಬಿಟ್ಟು ಎಷ್ಟು ದೂರ ಆದರೂ ನಾವು ಕಳಿಸ್ತೀವಲ್ಲ. ಇಲ್ಲ, ಆ ಥರ ಇರೋದಿಲ್ಲ. ಸೊ ನಾವು ಯಾವ ಏರಿಯಾದಲ್ಲಿದ್ದೀವಿ, ಅಲ್ಲಿ ಮುನ್ಸಿಪಾಲ್ಟಿಗೆ ಯಾವುದು school ಬರುತ್ತೆ ಆ ಸ್ಕೂಲಲ್ಲೇ ಜಾಯಿನ್ ಮಾಡಿಸ್ಬೇಕು. ಇಲ್ಲ ನಮ್ಗೆ ಈ school ರೇಟಿಂಗ್ ಚೆನ್ನಾಗಿಲ್ಲ, ನಾವು ಬೇರೆ ಸ್ಕೂಲ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಆ ಸ್ಕೂಲಲ್ಲಿ ಅಡ್ಮಿಷನ್ನೇ ಮಾಡ್ಕೊಳಲ್ಲ. ನೀವು ಈ ಏರಿಯಾದಲ್ಲಿ ನೀವು ಈ ಏರಿಯಾದಲ್ಲಿದ್ದೀರಾ, ಅದೇ ಏರಿಯಾದಲ್ಲಿ school ಇದೆ, ಆ ಸ್ಕೂಲ್ಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಅಡ್ಮಿಷನ್ ಮಾಡ್ಕೊಳಲ್ಲ. ಸೊ ಇಲ್ಲಿನ ರೂಲ್ಸ್ ಇದೇ ರೀತಿ ಇರುತ್ತೆ, ನಮ್ಗೆ ಇಷ್ಟ ಬಂದು ಸ್ಕೂಲ್ಗೆ ಕಳಿಸೋ ಆಗಿರಲ್ಲ. ನೆಕ್ಸ್ಟ್ ಇಲ್ಲಿನ ಸ್ಕೂಲಲ್ಲಿ ಯೂನಿಫಾರಮ್ ಇರೋದಿಲ್ಲ, ಕಲರ್ ಬಟ್ಟೆನೆ. ಯಾವುದೇ ದಿನದ್ದಾಗಲಿ ಯೂನಿಫಾರಮ್ ಇರೋದಿಲ್ಲ, ಎಲ್ಲರಿಗೂ ಕಲರ್ ಬಟ್ಟೆನೆ. ಕ್ಯಾಥಲಿಕ್ school ಅಂತ ಹೇಳಿದೆ ಅಲ್ವಾ, ಆ ಸ್ಕೂಲಲ್ಲಿ ಯೂನಿಫಾರಮ್ ಇರುತ್ತೆ, ಆ ಸ್ಕೂಲಲ್ಲಿ ಮಾತ್ರ ಯೂನಿಫಾರಮ್ ಇರುತ್ತೆ. ಬೇರೆ ಪಬ್ಲಿಕ್ ಸ್ಕೂಲಲ್ಲೆಲ್ಲಾನು ಕಲರ್ ಬಟ್ಟೆನೇ ಇರುತ್ತೆ, ಯೂನಿಫಾರಮ್ ಅನ್ನೋದೇನಿರೋದಿಲ್ಲ. ಹಾಗೆ ಇಂಡಿಯಾದಲ್ಲಿ ಗರ್ಲ್ಸ್ school ಬೇರೆ, ಬಾಯ್ಸ್ school ಬೇರೆ ಆ ಥರ ಇರುತ್ತಲ್ವ, ಇಲ್ಲಿ ಆ ಥರ ಏನಿಲ್ಲ, ಎಲ್ಲ ಕೋಎಡ್ school ಇರುತ್ತೆ. ಗರ್ಲ್ಸಿಗೆ ಸಪ್ರೇಟು, ಬಾಯ್ಸಿಗೆ ಸಪ್ರೇಟು, ಆ ಥರದ್ದು ಏನಿರೋದಿಲ್ಲ ಇಲ್ಲಿ. ಹಾಗೆ ತುಂಬ ಜನ ಅನ್ಕೋಬೋದು, ನಾವು ಮಧ್ಯ ಮಧ್ಯ ಇಯರ್ದಲ್ಲಿ ಇಂಡಿಯಾದಿಂದ ಕೆನಡಾಗೆ ಬರ್ತೀವಿ, ಸೊ ಅವಾಗ ನಮ್ಗೆ ಅಡ್ಮಿಷನ್ ಸಿಗುತ್ತಾ ಅಂತೇಳಿ ತುಂಬ ಜನಕ್ಕೆ ಡೌಟ್ ಇರುತ್ತೆ.
ಆರಾಮಾಗಿ ಸಿಗುತ್ತೆ. ನಾವು ಯಾವುದೇ ಟೈಮಲ್ಲಿ ಬಂದರೂ ಇಲ್ಲಿ ಅಡ್ಮಿಷನ್ ಸಿಗುತ್ತೆ. ಬಟ್ ಇಂಡಿಯಾದಿಂದ ಎರಡು ಮಾತ್ರ ತಗೊಂಬರ್ಬೇಕು. ಏನಂದ್ರೆ ಬರ್ತ್ ಸರ್ಟಿಫಿಕೇಟು, ಹಾಗೆ ಅವ್ನು ಚಿಕ್ಕವಾಗಿಂದ ಇಲ್ಲಿ ಇವಾಗ ಇರೋ ಏಜ್ವರೆಗೂ ವ್ಯಾಕ್ಸಿನೇಷನ್ ಹಾಕ್ಸಿರೋ ವ್ಯಾಕ್ಸಿನೇಷನ್ ಕಾರ್ಡು, ಇಷ್ಟು ವ್ಯಾಕ್ಸಿನೇಷನ್ ಡೀಟೇಲ್ಸ್ ಎಲ್ಲನೂ, ಹಾಗೆ ಬರ್ತ್ ಸರ್ಟಿಫಿಕೇಟ್ ಇಷ್ಟೆಲ್ಲ ತಗೊಂಡು ಬಂದರೆ ನಾವು ಬಂದಿದ್ದು ಫಿಫ್ಟೀನ್ ಡೇಸ್ಗೆಲ್ಲ ನಮ್ಗೆ ಅಡ್ಮಿಷನ್ ಸಿಗುತ್ತೆ. ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರಲ್ಲ. ಹಾಗೆ ನಮಗೆ ಕೆನಡಿಯನ್ ಇಂಗ್ಲೀಷ್ ಡಿಫ್ರೆಂಟ್ ಆಗಿರುತ್ತೆ, ಇಂಡಿಯನ್ ಇಂಗ್ಲೀಷ್ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ? ನಮ್ಮ ಇಂಗ್ಲೀಷ್ ಅವ್ರಿಗೆ ಅರ್ಥ ಆಗುತ್ತಾ, ನಾವು ಅವರು ಅವ್ರ ಇಂಗ್ಲೀಷ್ ನಾವು ಅರ್ಥ ಮಾಡ್ಕೋಬೋದಾ, ಈಸಿನ ಬೇಗ ಕಲಿಬೋದಾ ಅಂತೇಳಿ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಆರಾಮಾಗಿ ಕಲಿಬೋದು, ಅದೇ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಮ್ಗೆ ಅಷ್ಟು ಕಲಿಯೋಕ್ಕಾಗಿಲ್ಲ ಅಂದರೆ ಸ್ಪೆಷಲ್ ಕ್ಲಾಸಸ್ ತಗೊತಾರೆ ಇಂಗ್ಲೀಷ್ಗೆ ಅಂತ ಹೇಳ್ಬಿಟ್ಟು. ಇಂಡಿಯನ್ಸ್ ಬೇಗ ಕಲ್ತು ಬಿಡ್ತಾರೆ, ಅದ್ರದಲ್ಲಿ ಏನು ಯಾವುದೇ ರೀತಿಯ ರಿಸ್ಕ್ ಇರಲ್ಲ. ಬಟ್ ಬೇರೆ ಕಂಟ್ರೀಸಿಂದ ತುಂಬ ಜನ ಬರ್ತಾರೆ, ಅವ್ರು ಸ್ವಲ್ಪ ಅವ್ರು ಸ್ವಲ್ಪ ಇಂಗ್ಲೀಷ್ ಎಲ್ಲ ಕಲಿಯೋದು ತುಂಬ ಕಷ್ಟನೇ. ಬಟ್ ಅಂಥವ್ರಿಗೆಲ್ಲ ಸಪ್ರೇಟ್ ಕ್ಲಾಸ್ ಎಲ್ಲ ಇರುತ್ತೆ, ಅವ್ರಿಗೆ ಸಪ್ರೇಟ್ ಕ್ಲಾಸ್ ಎಲ್ಲ ತಗೊತಾರೆ. ಇಂಡಿಯಾ ಇಂಗ್ಲೀಷ್ ಕಲಿಯೋದ್ರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ. ಆರಾಮಾಗಿ ಅವ್ರ ಇಂಗ್ಲೀಷ್ ಆರಾಮಾಗಿ ಅರ್ಥ ಆಗುತ್ತೆ, ನಾವು ಮಾತಾಡೋದು ಅವ್ರಿಗೂ ಆರಾಮಾಗಿ ಅರ್ಥ ಆಗುತ್ತೆ, ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರಲ್ಲ. ನೆಕ್ಸ್ಟ್ ಏನಂದರೆ ಇಲ್ಲಿ ಕೆನಡಿಯನ್ ಸ್ಕೂಲಲ್ಲಿ ಯಾವ ರೀತಿ ಅಂದರೆ ಸ್ಪೋರ್ಟ್ಸ್ ಆಗಲಿ, ಆರ್ಟ್, ಲಿಟರೇಚರೇ ಆಗಲಿ, ಈ ಥರದಕ್ಕೆಲ್ಲ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾರೆ. ಥಿಯರಿಟಿಕಲಿ ತುಂಬ ಕಮ್ಮಿ ಇರುತ್ತೆ, ಈ ಥರದಕ್ಕೆಲ್ಲ ತುಂಬ ಪ್ರಿಯಾರಿಟಿ ಕೊಡ್ತಾರೆ. ಇವಾಗ ನಮ್ಮ ಇಂಡಿಯಾದಲ್ಲ ಯಾವ ಯಾವ ರೀತಿ ಇರುತ್ತೆ ಅಂದರೆ ಸ್ಪೋರ್ಟ್ಸ್ ಕ್ಲಾ ಸ್ಪೋರ್ಟ್ಸ್ ಪೀರಿಯಡ್ ಅಂತಲೇ ಇರುತ್ತೆ. ಬಟ್ ಆ ಸ್ಪೋರ್ಟ್ಸ್ ಪೀರಿಯಡಲ್ಲಿ ಸ್ಪೋರ್ಟ್ಸೇ ಮಾಡಿಸಲ್ಲ, ಬೇರೆ ಕ್ಲಾಸ್ ಬೇರೆ ಕ್ಲಾಸ್ ಟೀಚರ್ ಬಂದು, ಮ್ಯಾಥ್ಸ್ ಟೀಚರ್, ಸೈನ್ಸ್ ಟೀಚರ್ ಬಂದು ಆ ಕ್ಲಾಸ್ ಕಂಟಿನ್ಯೂ ಮಾಡ್ತಾರೆ ಸ್ಪೋರ್ಟ್ಸ್ ಪೀರಿಯಡಲ್ಲಿ ಸಹ. ಇಲ್ಲ ಆ ಥರದ್ದಿರಲ್ಲ, ಸ್ಪೋರ್ಟ್ಸ್ಗೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾರೆ ಇಲ್ಲಿನ ಮಕ್ಕಳಿಗೆಲ್ಲರಿಗೂ. ನಿಮ್ಗೆ ಎಷ್ಟೇ ಮಾರ್ಕ್ಸ್ ಬಂದರೂ ಇಲ್ಲಿನ ಮಕ್ಕಳು ಯಾವುದೇ ಸ್ಪೋರ್ಟ್ಸಲ್ಲಾಗಲಿ ಪಾರ್ಟಿಸಿಪೇಟ್ ಮಾಡಲೇಬೇಕು. ಒಂದು ಸ್ಪೋರ್ಟ್ಸಲ್ಲಾದ್ರೂ ನೀವು ಎಷ್ಟೇ ಮಾರ್ಕ್ಸ್ ತಗೊಂಡ್ರು ವೇಸ್ಟ್. ಯಾಕಂದರೆ ಇಲ್ಲಿ ಇಲ್ಲಿ ಯಾವ ರೀತಿ ಅಂದರೆ ಸ್ಪೋರ್ಟ್ಸಲ್ಲಿ ಯಾವ ರೀತಿ ಇಲ್ದಿರಂಗೆ ಸುಮ್ಮನೆ ಜಾಸ್ತಿ ಮಾರ್ಕ್ಸ್ ತಗೊಂಡೋದ್ರು ಇಲ್ಲಿನವ್ರು ಯಾವ ರೀತಿ ಅನ್ಕೊಂತಾರೆ, ಅವ್ರು ಅಪ್ಗ್ರೇಡ್ ಆಗಿಲ್ಲ ಇನ್ನೂ ಅನ್ನೋ ಥರ ಇರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಎಕ್ಸಾಮ್ ಮಾರ್ಕ್ಸ್ಗಿಂತನೂ ಸ್ಪೋರ್ಟ್ಸ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಇಲ್ಲಿನ ಮಕ್ಕಳಿಗೆಲ್ಲ. ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ ಅಂದರೆ ಇವಾಗ ಎಕ್ಸಾಮ್ ಬರೆಯೋಕ್ಕಾಗಲ್ಲ, ಸೊ ಅವತ್ತೇನೋ ಪ್ರಾಬ್ಲಮ್ ಆಗಿರುತ್ತೆ, ಏನೋ ಹುಷಾರಿಲ್ದಂಗೆ ಆಗಿರುತ್ತೆ, ಸೊ ಅಂಥವ್ರಿಗೆ ಫೇಲ್ ಮಾಡಿಬಿಡ್ತಾರೆ. ಇಲ್ಲ ಆ ಥರದ್ದಿರಲ್ಲ. ಆ ಟೈಮಲ್ಲಿ ಎಕ್ಸಾಮ್ ಬರೆಯೋಕ್ಕಾಗಿಲ್ಲ ಅಂದ್ರೂ ಅವರು ಫಸ್ಟಿಂದ ಫಸ್ಟ್ ಇಯರಿಂದ ಅವರು ಯಾವ ರೀತಿ ಗ್ರೇಡ್ ಎಲ್ಲ ತಗೊಂಡು ಬಂದಿದ್ದಾರೆ ಅಂತ ನೋಡ್ಕೊಂಡ್ಬಂದು ಅದ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಡಿಪೆಂಡ್ ಆಗಿ ಮಾರ್ಕ್ಸ್ ಎಲ್ಲ ಕೊಡ್ತಾರೆ. ಆಗಲಿ ಇವಾಗ ಎಕ್ಸಾಮ್ ಬರ್ದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಸುಮ್ಮನೆ ಫೇಲ್ ಮಾಡೋದು ಆ ಥರದ್ದು ಏನಿರಲ್ಲ. ಅವ್ನು ಫಸ್ಟ್ ಡೇಯಿಂದ ಯಾವ ರೀತಿ ಗ್ರೇಡ್ ಎಲ್ಲ ತಗೊಂಡು ಬಂದಿದ್ದಾನೆ, ಯಾವ ರೀತಿ ಬರ್ದಿ ಗ್ರೇಡ್ಸ್ ತಗೊಂಡಿದ್ದಾನೆ ಅಂತೇಳಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಇಲ್ಲಿನೆಲ್ಲ ಎಕ್ಸಾಮು ಮಾರ್ಕ್ಸ್ ಎಲ್ಲನೂ. ನೆಕ್ಸ್ಟ್ ಏನಂದರೆ ಇಲ್ಲಿನ ಸ್ಕೂಲಲ್ಲಿ ಹೋಗಿದ ತಕ್ಷಣ ಬ್ರೇಕ್ಫಾಸ್ಟ್ ಎಲ್ಲ ಕೊಡ್ತಾರೆ ಫ್ರೀಯಾಗಿ, ಯಾರಾದರೂ ತಗೋಬೋದು, ಇಂಥವರೇ ತಗೋಬೇಕು ಅಂತೇನಿಲ್ಲ. ಬಟ್ ಜಾಸ್ತಿ ಪ್ರಿಯಾರಿಟಿ ಯಾರು ಕೊಡ್ತಾರೆ ಅಂದರೆ ಅವ್ರು ಬರೋ ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗುತ್ತೆ, ಪೇರೆಂಟ್ಸ್ ಬರೋ ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗುತ್ತೆ, ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಸ್ವಲ್ಪ ಪ್ಯೂರ್ ಸ್ವಲ್ಪ ಪೂರ್ ಪೀಪಲ್ ಇರ್ತಾರೆ ನೋಡಿ, ಅವ್ರು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಊಟದಲ್ಲಾಗಲಿ ಲಂಚ್ ಬ್ರೇಕ್ಫಾಸ್ಟ್ ಆಗಲಿ ಲಂಚ್ ಆಗಲಿ ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಆಮೇಲೆ ನಮ್ಮ ಆಮೇಲೆ ಬೇರೆಯವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಇಲ್ಲಿನ ಮಕ್ಕಳಿಗೆ. ಸೊ ನಾವು ಇಂಡಿಯನ್ಸ್ ಏನು ಫುಡ್ ಏನು ತನ್ನ ತಿನ್ನಲ್ಲ. ಸೊ ನಮ್ಮ ಮಕ್ಳಿಗೆ ಮನೆಯಿಂದನೇ ಕಳಿಸ್ತೀವಿ. ಸೊ ಅಲ್ಲಿ ಕ್ಯಾಂಟೀನಲ್ಲಿ ಏನದು ಯಾವುದೇ ರೀತಿಯಾದ ಫುಡ್ ತಗೊಂಡು ತಿನ್ನಲ್ಲ. ಇವಾಗ ಸ್ಕೂಲ್ ಬಸ್ ಅಷ್ಟೇ, ಅದು ಅಷ್ಟೇ ಫ್ರೀಯಾಗೇ ಇರುತ್ತೆ. ಯಾವುದೇ ರೀತಿಯಾದ ನಾವು ದುಡ್ಡು ಕಟ್ಟೋ ಹಾಗಿಲ್ಲ, ಫ್ರೀಯಾಗಿ ಸ್ಕೂಲ್ ಬಸ್ ಇರುತ್ತೆ. ಬಟ್ ಡಿಸ್ಟೆನ್ಸ್, school ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಮ್ ಫಾರ್ ಎಕ್ಸಾಂಪಲ್ ನಮಗೆ ಬಸ್ ಕೊಟ್ಟಿಲ್ಲ, ಯಾಕಂದರೆ ನಾವು ಒನ್ ಕಿಲೋಮೀಟರ್ ಒಳಗಡೆನೇ ಇದೀವಿ ಸ್ಕೂಲಿಗೆ. ಅದೇ ಆಪೋಸಿಟ್ ರೋಡ್ ಅವ್ರಿಗೆ ಬಸ್ ಕೊಟ್ಟಿದ್ದಾರೆ. ಅದೇ ಅದಂದ್ರೆ ಒನ್ ಕಿಲೋಮೀಟರ್ ಆದಮೇಲೆ ಆ ಮನೆ, ಒನ್ ಕಿಲೋಮೀಟರ್ ಆದಮೇಲೆ ಆ ಮನೆ ಇರು ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಸ್ ಕೊಟ್ಟಿದ್ದಾರೆ. ಆ ರೀತಿನೇ ಇರುತ್ತೆ. ಸ್ಕೂಲ್ಗೆ ಹತ್ರದಲ್ಲಿರೋರಿಗೆ ಬಸ್ ಬಸ್ ಕೊಡಲ್ಲ, ಸ್ವಲ್ಪ ದೂರ ಇರೋರಿಗೆಲ್ಲ ಬಸ್ ಕೊಟ್ಟಿರುತ್ತೆ. ಇವಾಗ ಸ್ಕೂಲ್ ಟೈಮಿಂಗ್ ಬಂದು ಏಯ್ಟ್ ತರ್ಟಿ ಟು ಟೂ ಫಿಫ್ಟಿವರೆಗೂ ಇರುತ್ತೆ. ಅಂದರೆ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ, ಸ್ಟೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ರೀತಿ ಇರುತ್ತೆ. ಇವಾಗ last year nine to three ಇತ್ತು, ನೈನ್ ಟು ತ್ರೀ ತರ್ಟಿ ಇತ್ತು. ಇವಾಗ ಏಯ್ಟ್ ತರ್ಟಿ ಟು ಟೂ ಫಿಫ್ಟಿವರೆಗೂ ಇರುತ್ತೆ school. ಆ ಏರಿಯಾ ಸ್ಟೇಟ್ ಮೇಲೆ ಡಿಪೆಂಡ್ ಆಗಿ ಸ್ಕೂಲ್ ಟೈಮಿಂಗ್ಸ್ ಎಲ್ಲ ಇರುತ್ತೆ. ಇದಿಷ್ಟೇ. ಇನ್ನೂ ಹೇಳಿದ್ರೆ ತುಂಬ ಇದೆ. ಸೊ ವಿಡಿಯೋಸ್ ತುಂಬ ಲಾಂಗ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನೆಲ್ಲ ಕ್ಲೀನಾಗಿ ಡೀಟೇಲಾಗಿ ಹೇಳ್ತೀನಿ, ನೆಕ್ಸ್ಟ್ ಯಾವಾಗಾದರೂ ವಿಡಿಯೋ ಮಾಡಿದಾಗ. ಸೊ ಇದಿಷ್ಟೇ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you, bye.